ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶ್ರೀ ಎಚ್ ಎಸ್ ರುದ್ರಪ್ಪನವರ ನೆನಪಿನ ಕಾರ್ಯಕ್ರಮ ನಿಮಿತ್ತ ಶಿವಮೊಗ್ಗ ಅಂಬೇಡ್ಕರ್ ಸಾಣೇನಹಳ್ಳಿ ಸ್ವಾಮೀಜಿ ಉದ್ಘಾಟಕರಾಗಿ ಕೋಡಿಹಳ್ಳಿ ಚಂದ್ರಶೇಖರ್ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶ್ರೀ ಎಚ್ ಎಸ್ ರುದ್ರಪ್ಪನವರ ನೆನಪಿನ ಅಂಗವಾಗಿ ಪ್ರವಾಸಿ ಮಂದಿರದಿಂದ ಭಾವಚಿತ್ರ ಮೆರವಣಿಗೆ ಮಾಡುವ ಮುಖಾಂತರ ಅಂಬೇಡ್ಕರ್ ಭವನದವರೆಗೆ ಮೆರವಣಿಗೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರೈತರಿಗೆ ಸಾಕಷ್ಟು ಅನ್ಯಾಯ ಮಾಡ್ತಾ ಇರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮತ್ತು ಪ್ರತಿಪಕ್ಷಗಳ ವಿರುದ್ಧ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ರೈತರಿಗೆ ಅನ್ಯಾಯ ವಂಚನೆ ಮಾಡ್ತಾ ಇದ್ದು, ನಾವು ಕರ್ನಾಟಕ ರಾಜ್ಯ ಮತ್ತು ರೈತ ಸಂಘ ಹಾಗೂ ಹಸಿರು ಸೇನೆ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸದಸ್ಯರುಗಳು ನಮ್ಮಲ್ಲಿ ಆದಂತ ಕಾನೂನಿನಲ್ಲಿ ಇರುವಂತಹ ಹಕ್ಕನ್ನ ನಾವು ಪಡೆಯಬೇಕಂತ ಈ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಸಭೆಯಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರು ಭಾಗಿಯಾಗಿದ್ದರು. ವರದಿ ವೀರನಗೌಡ ಗಾರಲ್ದಿನ್ನಿ.
ಮತ್ತೊಬ್ಬ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಾಸನ ಬಾಬು ಅವರು ವೇದಿಕೆಗೆ ಬರ್ಬೇಕಂತೇಳಿ ಅವರಲ್ಲಿ ಮನವಿ.
ಸೂಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತೇ ಒಂದು ಗಾದೆ ಇದೆ, ಏನಂದ್ರೆ ಇದ್ದು ಸತ್ತಂಗಿರೋದಕ್ಕಿಂತ ಸತ್ತು ಬದುಕಿರಂಗಿರ್ಬೇಕು ಅಂತಕ್ಕಂಥದ್ದು. ಇವತ್ತೇನು ನಾವು ಹೇಳ್ತಾ ಇದ್ದೀರಲ್ಲ, ಅವರೆಲ್ಲ ಸತ್ತು ಬದುಕಿದವರು, ಅವ್ರನ್ನ ನಾವು ಇವತ್ತು ನೆನಪು ಮಾಡ್ಕೊತಾರೆ. ನಾವು ಬಹಳ ಜನ ಇದ್ದು ಸತ್ತಂಗಿದ್ದೇವೆ. ನಾವು ಇವತ್ತಿದ್ರು ಕೂಡ ನಮಗೆ ಬೆಲೆ ಇಲ್ಲ. ಯಾಕೆ ಬೆಲೆ ಇಲ್ಲ ಅಂದ್ರೆ ಅವ್ರು ಹಾಕಿಕೊಟ್ಟ ಮಾರ್ಗವನ್ನು ನಾವು ಯಾರೂ ಕೂಡ ಅನುಸರಿಸ್ತೇ ಇಲ್ಲ. ಯಾಕೆ ಎಚ್ ಎಸ್ ರುದ್ರಪ್ಪ ಜಿ ಅವರು ಅವರು ಇಡೀ ಜೀವನ ಪರ್ಯಂತ ಫಸ್ಟ್ ಕರ್ನಾಟಕದಲ್ಲಿ ರೈತ ಚಳವಳಿಯನ್ನು ಹುಟ್ಟು ಹಾಕಿದ ಮಹಾನ್ ನಾಯಕರು. ನೀವೆಲ್ಲ ಒಂದು ಚಿಂತನೆ ಮಾಡಿ, ಯಾಕೆ ಅವರಿಗೆ ಸಂಸಾರ ಇರಲಿಲ್ವಾ? ಅವರು ಯಾಕೆ ನಮ್ಮ ರೈತರನ್ನ ಒಗ್ಗಟ್ಟು ಮಾಡಬೇಕು, ಅವರಿಗೆ ನ್ಯಾಯ ಕೊಡಿಸಬೇಕು, ಅನ್ನದಾತರ ಅಳಲನ್ನ ಅವರ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳಿ ಇಡೀ ರಾಜ್ಯದಾದ್ಯಂತ ಹಗಲು ರಾತ್ರಿ ಸುಲಭವಲ್ಲ, ಸಂಘಟನೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅನ್ನ ನೀರು ಸಿಗಲಿಲ್ಲ ಅವರಿಗೆ. ರಾತ್ರಿ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಅನ್ನ ತಿಂತಾರೆ, ಎಷ್ಟೊತ್ತಿಗೆ ಮಲಗ್ತಾರೆ, ಅವ್ರಿಗೆ ಎಲ್ಲಿ ಸುಖದ ಸುಖತ್ತಿಗೆ ಎಲ್ಲಿ ಸಿಗೋದಿಲ್ಲ. ಎಲ್ಲೋ ಜಾಗ ಸಿಗುತ್ತೆ, ಅಲ್ಲೇ ಮಲಗ್ತಾರೆ. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಇವತ್ತೇ ಮಾನ್ಯವಾರ ಕಾನ್ಸಿರಾಮ್ಜಿ ಅವರನ್ನು ನಾವು ನೆನಪು ಮಾಡ್ಕೊತಿದ್ದೇವೆ. ಮಾನ್ಯವಾರ ಕಾನ್ಸಿರಾಮ್ಜಿ ಅವರು ಈ ದೇಶದಲ್ಲಿ ಒಂದು ಬಲಿಷ್ಠ ಜನಜಾಗೃತಿ ಮಾಡಬೇಕಾದ್ರೆ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯನ್ನು ಕಟ್ಟಬೇಕಾದ್ರೆ ಸುಮಾರು ಅರವತ್ತು ನಾಲ್ಕು ಸಾವಿರ ಕಿಲೋಮೀಟರ್ ಸೈಕಲ್ ಹೊಡೆದು ಬಿಟ್ಟು ಪಾರ್ಟಿಯನ್ನು ಕಟ್ತಾರೆ. ಅರವತ್ನಾಲ್ಕು ಸಾವಿರ ಕಿಲೋಮೀಟರ್ ಸೈಕಲ್ ಅನ್ನು. ಮುಂದೆಗಡೆ ನಾವು ಯೋಚನೆ ಮಾಡಬೇಕು. ನಾವು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ, ಪಕ್ಕದ ಮನೆಗೆ ಇನ್ನೊಬ್ಬ ಪಕ್ಕದ ಮನೆಗೆ ರೈತರಿಗೆ ಆಗೋದಿಲ್ಲ. ಇವತ್ತೇ ಸರ್ಕಾರಗಳು ಹೇಳ್ತಾರೆ, ರೈತರು ಉದ್ಧಾರ ಮಾಡ್ತೇವೆ, ನಾವು ರೈತರ ಪರ ಅಂತ ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ.